ನಾನು ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಬಂದೆ ಯಾಕಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರ್ರವರು ಬಹಿರಂಗಪಡಿಸ್ತಾರೆ ಬಹಿರಂಗಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು ನಾನು ಅಂತಲ್ಲ ಇಡೀ ಕರ್ನಾಟಕದ ಏಳು ಕೋಟಿ ಜನನೂ ನೋಡ್ತಾಯಿದ್ರು ಏನೋ ಇವತ್ತು ಪರಮೇಶ್ವರವರು ಬಹಿರಂಗ ಪಡಿಸ್ತಾರೆ ಹೇಳಿ ಅದು ಯಾವುದೋ ಒಂದು ಆಡಿತ್ತು ಯಾವುದಪ್ಪ ಅದು ಯಾವುದು ಯಾರು ತಿಳಿಯರು ನಿನ್ನ ಭುಜ ಭುಜಬಲದ ಪರಾಕ್ರಮ ಸರ ಸಮರದೋಳ್ ಬಾಣ ಹೂಡು ಅಂತೇಳಿ ಇಲ್ಲಿ ಅವನು ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಬೆಟ್ಟ ಆಗದ್ಬಿಟ್ಟು ಇಲಿನೂ ಸಿಕ್ಕಲಿಲ್ಲ ಇಲ್ಲಿ ನಮ್ಮ ಪರಮೇಶ್ವರವರು ಒಂದು ಸೊಳ್ಳೆನೂ ಸಿಕ್ಕಲಿಲ್ಲ ಅವ್ರು ಹೇಳಿರೋದ್ರಲ್ಲಿ ಏನೂ ಇಲ್ಲ ಏನೋ ಪಾಪ ಬರ್ಕೊಟ್ಟಿದ್ರು ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ ಇಲ್ಲಿ ನನಗನ್ಸುತ್ತೆ ನನಗೆ ಅನಿಸೋವಂಥದ್ದು ಒಂದು ಕ್ಯಾಬಿನೆಟ್ ಅಂದರೆ ಎಲ್ಲ ಒಗ್ಗಟ್ಟಾಗಿರಬೇಕು ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾರೆ ಈ ಧರ್ಮಸ್ಥಳ ಇದೆಯಲ್ಲ ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳ ತ ಅನ್ಯಾಯ ಮೋಸ ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ ಅದರಿಂದ ಷಡ್ಯಂತ್ರ ಇದೆ ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ ಇಲ್ಲಿ ನಮ್ಮ ಪರಮೇಶ್ವರವರು ಏನೂ ಇಲ್ಲ ಅದನ್ನು ಟೆಸ್ಟ್ ಮಾಡ್ತಾಯಿದ್ದೀರಿ ರಿಪೋರ್ಟ್ ಕಳಿಸಿದ್ದೀರಿ ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ ಎಲ್ಲ ಅವ್ರು ಹೇಳ್ತಾರೆ ಅಲ್ಲ ಒಂದು ನಿಮಿಷ ನೀವು ಸಹ ಸಮಾಧಾನ ಹಾಂ ಒತ್ತಡ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತಿನ ಪತ್ರಿಕೆ ತೆಗೆದು ನೋಡಿ ಒಂದು ವಾರದ ಪತ್ರಿಕೆ ಸಿ ಎಮ್ ಮನೆಗೆ ಯಾರ್ಯಾರು ಪ್ರಗತಿಪರರು ಈ ನಗರ ನಕ್ಸಲ್ರು ಯಾರ್ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವರು ಮನವಿ ಕೊಟ್ಟಿದ್ದಾರೆ ಎಲ್ಲರು ಯಾರು ಹೋಗಿದ್ದವರು ಏನು ನಾವು ಹೋಗಿದಿರಾ ನಾವೆಲ್ಲ ಹೋಗಿದ್ದೀರೇನಪ್ಪ ಎಸ್ ಐ ಟಿ ಮಾಡಿ ಅಂತ ನಾವ್ಯಾರು ಹೋಗಿಲ್ಲ ಒತ್ತಡ ಮಾಡಿದವರು ಹೆಸರೆಲ್ಲ ಇದೆ ಅವ್ರ ಫೋಟೋನು ಪತ್ರಿಕೆಯಲ್ಲಿ ಬಂದಿದೆ ಅವ್ರು ಏನು ಒತ್ತಡ ಹಾಕೋದ್ರೂ ಬಂದಿದೆ ಇಷ್ಟಿದ್ರು ನನಗ್ಯಾರೋ ಹೇಳಿದ್ರು ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ಕಾಂಗ್ರೆಸ್ಸನ್ನ ಹೈಕಮಾಂಡ್ ಹೇಳ್ತು ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ ಈಗ ಏನು ಹೇಳ್ತಾ ಇದ್ದಾರೆ ಸತ್ಯ ಹೇಳಿ ಅಂತೇಳಿ ಮಾಡ್ತಾಯಿದ್ದೀರಿ ಅಂತ ಅವ್ರು ಒಪ್ಕೊಂತೀನಿ ಧರ್ಮಸ್ಥಳದ ಏನೋ ಒಂದು ತಪ್ಪುಗಳೇನಾಗಿದೆ ಸರಿ ಏನಾಗಿದೆ ಅದು ಜಗತ್ತಿಗೆ ಬಂದ್ಬಿಡ್ಲಿ ಅವರು ಪವಿತ್ರರಾಗೋತಾರೆ ಅಂತ ಆಗೋ ಅನಾಚಾರ ಎಲ್ಲ ಆಗೋಗ್ಬಿಟ್ಟಿದೆ ಈಗ ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ ರೇಪು ಧರ್ಮಸ್ಥಳದಲ್ಲಿ ಕೊಲೆ ರೇಪ್ ಎಲ್ಲ ನೋಡಿದ್ದಾರೆ ನೀವು ಹೇಳಿದೆಲ್ಲ ಸ್ಟೇಟ್ಮೆಂಟ್ ಎಷ್ಟು ಜನ ನೋಡ್ತಾರೆ ಎಷ್ಟು ಜನ ನೋಡ್ತಾರೆ ಎಲ್ಲರೂ ನೋಡ್ತಾರ ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ನಾನು ಬೆಳಗ್ಗೆನು ಪ್ರಸ್ತಾವ ಮಾಡಿದೆ ಅವನ ಯಾವ ನಾವು ತಲೆ ತಲೆ ಹಿಡ್ಕ ಸಾರಿ ತೆಗೆದುಹಾಕಿದ ನಪ್ಪ ಅದನ್ನು ಅವನು ಹೇಳ್ದ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅವ್ರನ್ನ ಜೈಲಿಗೆ ಹಾಕಿ ನಾನು ಇವಾಗ ಮತ್ತೆ ಒಂದ್ಸರಿ ನೋಡ್ಕೊಬಂದೆ ಜೈಲ್ಗಾಕಿ ಹೇಳಿದ್ದಾರೆ ನಾನು ನೋಡಿದ್ದೀನಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನೀವು ಅದನ್ನು ಹೇಳಿದಿರಾ ಅದು ಮೇನಲ್ಲಿ ಆಗಿರೋದು ಅಂತ ಮೇನಲ್ಲಿ ನಿಮ್ಮದೇ ಸರ್ಕಾರ ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿಮ್ಮದೇ ಸರ್ಕಾರ ಹಾಗಾದ್ರೆ ಎಸ್ ಐ ಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಹಣ ಎಲ್ಲೆಲ್ಲಿ ಉಣಿದಾರೆ ಅಶೋಕ್ ನಾವು ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ ಈ ತರದ ವ್ಯಕ್ತಿಗಳು ಯಾರು ಇಂಥವ್ರ ಬಗ್ಗೆ ನೀವ್ ಏನ್ ಕ್ರಮ ತೆಗೆದುಕೊಳ್ತೀರಾ ಒಂದು ಸ್ಪಷ್ಟ ಸಂದೇಶ ಆ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು ಈ ಸದನದಲ್ಲಿ ಏನಾದ್ರು ಮಾತಾಡಿದ್ರೆ ಸದನದಲ್ಲೂ ನಮ್ಗೆ ಬೆಲೆ ಇಲ್ಲ ಸದನದಲ್ಲೂ ಬೆಲೆ ಇಲ್ಲ ನಮ್ಗೆ ಮಾತಾಡೋದು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಅದರಿಂದ ನನಗೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಇಲ್ಲಿ ಇವರು ನನಗೇನು ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ನೀನು ಆಮೇಲೆ ಮಾತಾಡಪ್ಪ ಏನು ಈಗ ಮಾತಾಡಬೇಡ ಅವ್ರು ಮಾತಾಡಿ ಆಗ್ಲಿ ಹೇಳ್ತಾರೆ ಕೇಳಿ ಅವ್ರು ಮಾತಾಡ್ತಾರೆ ಒಮ್ಮೆ ಉತ್ತರ ಕೊಡ್ತಾರೆ

ಇಲ್ಲಿ ನನ್ನ ನಮಗಿರೋಂಥ ಪ್ರಶ್ನೆ ಅವನು ಫಸ್ಟ್ನೇ ದಿನವೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಎಂಟ್ರಿ ಅಂತಾರಲ್ಲ ಸಿನಿಮಾ ಬರಬೇಕಾದ ಅದೇನೋ ತೋರಿಸ್ತಾರಲ್ಲ ಏನಪ್ಪ ಟ್ರೇಲರ್ ಥರ ಬೂರ್ಡೆ ಇಟ್ಕೊಂಬಂದ ಟ್ರೇಲರ್ ಥರ ಬುರ್ಡೆ ಇಟ್ಕೊಂಬಂದ ಬೂರ್ಡೆ ಬಂದ ತಕ್ಷಣ ಎಲ್ಲ ದಂಗಾಗೋ ಹುಡ್ರು ಓ ಏನೋ ಇರಬೇಕು ಏನೋ ಇರಬೇಕು ಬುರ್ಡೆನೇ ತಂದವನೇ ಅಂದರೆ ಇನ್ನು ಎಷ್ಟು ಹಣ ತೋರಿಸ್ಬೋದು ಇವನು ಅಂತ ಅವನು ಬುರ್ಡೆ ತಂದಲ್ಲ ಎಲ್ಲಿಂದ ತಂದ ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ ಗೃಹ ಸಚಿವರಿಗೂ ಗೊತ್ತಿದೆ ನೀವು ಹಣ ಮೇಲೆ ತೆಗಿಯೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಿಮಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ ಇದೆಯಾ ತಹಸೀಲ್ದಾರ್ ಹೋಗ್ಬೇಕು ಕೋರ್ಟ್ ಆದೇಶ ಮಾಡಬೇಕು ಕೋರ್ಟ್ ಆದೇಶ ಮಾಡಬೇಕು ಯಾವುದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು ಕ್ಯಾಮ್ರಾ ಹಾಕಬೇಕು ಸಿ ಸಿ ಟಿ ವಿ ಕ್ಯಾಮ್ರಾಗನ್ನೆಲ್ಲ ಹಾಕಿ ಆಮೇಲೆ ತೆಗಿಬೇಕು ಇವನು ಹೆಂಗೆ ತಗೊಂಡ ಯಾಕೆ ಕೇಳಲಿಲ್ಲ ನೀವು ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ದರೆ ಈ ಸರ್ಕಾರ ಯಾಕೆ ಕೇಳಲಿಲ್ಲ ಅವನ್ ಅರೆಸ್ಟ್ ಮಾಡ್ಬೇಕಾಯ್ತು ಈ ಬುರ್ಡೆ ಫಸ್ಟ್ ಬುರ್ಡೆ ಎಲ್ಲಿತ್ತು ಅಂತ ಚೆಕ್ ಮಾಡಬೇಕಾಯ್ತು ಈ ಎಸ್ ಐ ಟಿ ಅವರು ಏನ್ ಕರೆದಿದ ಅವನ್ ಹಿಂದೆ ಎಲ್ಲೋದ್ರೆ ಹಿಂಗೆ ದಡದಡ ಅಂತ ಓಡೋತಾರೆ ದಡದಡ ಅಂತ ಬರ್ತಾರೆ ಅವ್ನುಡೇನ ಹಿಡಿದ್ಬಿಟ್ಟಿದ್ರೆ ಅವನು ಬುರ್ಡೆ ಬಿಡ್ತಾನಾ ಇಲ್ಲ ಅಂತ ಕ್ಲೀನ್ ಆಗಿ ಗೊತ್ತಾ ಇತ್ತು ಬುರ್ಡೆ ಬಿಟ್ಬಿಟ್ರಿ ನೀವು ಇವತ್ತು ಸರ್ಕಾರದ ಇಷ್ಟೊಂದು ಹಣವನ್ನ ಎಕ್ಕೊಂಡಿದ್ರೆ ಸರ್ಕಾರ ಇವತ್ತು ಬರ್ತಾ ಇದ್ದಾರೆ ನಿಮಿಷ ಸರಿಯಲ್ಲ ಇದೊಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಅಲ್ಲ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಗೃಹ ಸಚಿವರು ಚರ್ಚೆ ಚರ್ಚೆ ಎಕ್ಸೂಮ್ ಮಾಡಬೇಕಾದ್ರೆ ಸಬ್ ಡಿವಿಜನಲ್ ಮಾಜಿಸ್ಟ್ರೇಟ್ ಅವ ಮಾತ್ರ ಮಾಡಬಹುದು ನಮಗೂ ಅಧಿಕಾರ ಇಲ್ಲ ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ ಮಾತನಾಡುವ ಮಾತಾಗಬಾರ್ದು ಅಲ್ಲ ಸರ್ ಅದನ್ನೇ ಹೇಳಿದ್ದು ನಮ್ಮ ನಾಯಕರು ಅದನ್ನೇ ಹೇಳಿ ದೇವ್ರೆ ಅವನಿಗೆ ಆಯ್ತು

ಆಸ್ಕಲ್ಲಿ ಯಾರ ಕೂಡ ಬರೋದಿಲ್ಲ ಇದೆಲ್ಲ ಇನ್ವೆಸ್ಟ್ ಡೇ ಏನಲ್ಲಿ ಬರೋಲ್ವ ನೀವೀಗ ಎಸ್ ಐ ಟಿ ಎಸ್ ಐ ಟಿ ತನಿಖೆನಲ್ಲಿ ಒಂದು ನಿಮಿಷ ಸಾರಿ ಎಸ್ ಐ ಟಿ ತನಿಖೆನಲ್ಲಿ ಹದಿನೇಳು ಗುಂಡಿಗಳನ್ನ ಏನು ತೆಗೆದ್ರಿ ಅದ್ರಲ್ಲಿ ಏನೇನು ಸಿಕ್ತು ಅದನ್ನ ಪರ್ಸ್ಯೂ ಮಾಡ್ಲಿಕ್ಕೆ ಒಬ್ರು ಮ್ಯಾಜಿಸ್ಟ್ರೇಟ್ ಇಟ್ಟಿದ್ದೀವಿ ಇನ್ನೂ ಸರಿ ಆ ವಾದ ನಾನು ಒಪ್ಕೊಂಡೆ ಆ ಅನಾಮಿಕ ಬಂದು ಆ ಬುರ್ಡನ್ ತೆಗಿಬೇಕಾದ್ರೆ ಯಾರು ಅನುಮತಿ ಕೊಟ್ಟಿದ್ರು ನೀವು ಆ ಬುರ್ಡೆನ ಎಫ್ ಎಸ್ ಐ ಕಳ್ಸಿದ ಸರಿ ಆ ಬುರ್ಡೆ ತೆಗಿಲಿಕ್ಕೆ ಕೊಟ್ರ ಅನುಮತಿ ಯಾರು ಯಾರ್ದದು ಅನುಮತಿ ಅನುಮತಿ ಕೊಟ್ಟಿದ್ರ ಅನುಮತಿ ಕೊಟ್ಟಿಲ್ಲ ಅಂತ ಆದ್ರೆ ಆಕ್ಷನ್ ತಗೊಂಡಿದಿರಿ ತಗೊಂಡಿರಿ ಅಂತ ಹೇಳ್ಬೇಕಲ್ಲ ಅವ್ನು ತಗೊಂಡಿದ್ದಕ್ಕೆ ಎಫ್ ಎಸ್ ಐ ವರದಿ ಕೊಡ್ಲಿಕ್ಕೆ ಕೊಟ್ಟರೆ ಆಮೇಲೆ ಯಾರು ಅನುಮತಿ ಕೊಟ್ಟರು ತಗೊಂಡ್ಬರ್ಲಿಕ್ಕೆ ಉತ್ತರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನ್ ಮಾಡ್ತಾರೆ ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ ಕಾನೂನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕೆ ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ ಕ್ರಮ ತೆಳಕಾಗತ್ತ ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಡಾಗತ್ತ ಏನ್ ಮಾತಾಡ್ತಾರ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ ನಾನು ಮರ್ತ ಅದು ಬರ್ಕೊಂಡಿರಲಿಲ್ಲ ಅಕಸ್ಮಾತ್ ಅಲ್ಲೇನು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂದಿದ್ರೆ ಅವನ ಮೇಲೆ ಆ್ಯಕ್ಷನ್ನು ತೊಗೊಂಬೋದಲ್ಲ ನಾವು ಅಂತ ಸಕ್ಷನ್ನು ಕೂಡ ಹೇಳಿದ್ದಾರೆ ನನಗೆ ಈಗ ಬಂದ ಸುದ್ದಿ ಓಕೆ ಈಗ ಅವನೇ ಹೇಳಿದನಂತೆ ನಾನು ತಮಿಳ್ನಾಡಲ್ಲಿದ್ದೆ ನನಗೇನು ಗೊತ್ತಿಲ್ಲ ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅದು ಯಾರೋ ಒಬ್ಬ ಲೇಡಿ ಬಂದಳು ನನಗೆ ಭಯ ಆಯಿತು ಅವಳು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನನಗೆ ಅನಿಸ್ತು ಇವಳು ಹೇಳೋದ್ ಎಲ್ಲಾನ ಒಂದು ನನಗೆ ಮೂಳೆ ಸಿಗುತ್ತೆ ನಾನು ಕೊಡ್ಬೋದು ಅಂತ ಈಗ ನನಗೆ ಬರ್ತಾ ಇದೆ ಟಿ ವಿಗಳಲ್ಲೆಲ್ಲ ಅದ ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದ್ರೆ ಇವರು ಎಷ್ಟು ಅಂದ್ರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆತಾರ ಹೇಳ್ತಾವ್ರೆ ರೆಡಿ ಮಾಡ್ಕಂಬ ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ ಇಡೀ ರಾಜ್ಯದಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ ಇದೇನು ನಿಮ್ಮ ಕಣ್ಣಿಗೆ ಕಾಣಿಸಲ್ಲವಾ ಸರ್ಕಾರ ಕಣ್ಣಿಗೆ ಏನೂ ಇಲ್ಲ ಏನೂ ಇಲ್ಲ ಅಗದಿದಿರಲ್ಲ ಕಾಡ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತೊಗೊಂಡಿದ್ದೀರಾ ನೀವು ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಕೋರ್ಟಲ್ಲಿ ಅಲ್ಲಿ ನಾ ನಾನು ಕೇಳ್ತಾ ಇದ್ದೀನಿ ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸವ್ರು ಹೋಗಿ ಕೋರ್ಟ್ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನು ಈ ಸೆಕ್ಷನ್ ಪ್ರಕಾರ ನಾವು ಮಾಡೋಕ್ಕೆ ಬರೋಲ್ಲ ನೀವು ಅನುಮತಿ ಕೊಟ್ಟರೆ ಮಾಡ್ತೀನಿ ಅಂತ ಹೇಳಿದ್ದೀರ ಕೇಳಿದ್ದಾರೆ ಪೊಲೀಸರು ಕೋರ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ನನ್ನ ಪ್ರಶ್ನೆ ಎಸ್ ಐ ಟಿ ಮಾಡಿ ಕೊಟ್ಟಿದ್ದಾರಾ ಹಾಗಾದರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ ಇಡೀ ರಾಜ್ಯದಲ್ಲಿ ಒಂದು ಸಾವಿರ ದಿನ ಸಾವಿರ ಕಂಪ್ಲೇಂಟ್ ಬರ್ತೈತೆ ನೀವು ಯಾಕೆ ಎಲ್ಲಿ ಮಾತಾಡ್ತೀನಿ ಸರ್ಕಾರಿ ಉತ್ತರ ಸಾವಿರ ಒಂದು ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ ಗೃಹ ಸಚಿವರಿಗೆ ಮುಖ್ಯಮಂತ್ರಿಗೆ ಒಂದು ಸಾವಿರ ಕಂಪ್ಲೇಂಟ್ ಬರ್ತತೆ ನನ್ನ ಮಗನ್ನ ಒಡೆದಾಕಿದ್ರು ನನ್ನ ಮಗ ಕೊಲೆ ಮಾಡಿದ್ರು ಸಾವಿರ ಬರ್ತೈತೆ ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದ್ದೀರ ಇದಕ್ಕೆ ಯಾಕೆ ಮಾಡಿದ್ರಿ ಇದಕ್ಕೆ ಯಾಕೆ ಮಾಡಿದ್ರಿ ಇವತ್ತು ಧರ್ಮಸ್ಥಳದ ಮಾನ ಹರಾಜ್ ಆಯ್ತಲ್ಲ ಎಸ್ ಐ ಕೊಡ್ತೀರಾ ನೀವು ಈ ಸರ್ಕಾರ ಕೊಟ್ಟು ಕೊಡ್ತೀರಾ ಹೇಳಿ ಧರ್ಮಸ್ಥಳದ ಮಾನ ಹರಾಜಾಗಿದೆ ಸೈಂಟಿಗ್ ಹೋಗ್ತಿ ಕೊಟ್ಕೊಡ್ತೀರಾ ನೀವು ಸರ್ಕಾರ ಇದರಿಂದ ಇದ್ರಿಂದ ಯಾರು ಇದ್ದಾರೆ ನಮಗೆ ಇವನೆಲ್ಲ ಇವನ ಯಾರು ಇವನ್ ಬಿಟ್ಬಿಡಿ ಇವನೆಲ್ಲ ಮುಖ್ಯ ಇದರಿಂದ ಷಡ್ಯಂತ್ರ ಈಗ ಡಿಕೆಶ್ ಕುಮಾರ್ ಅವರು ಹೇಳಿದ್ದಾರೆ ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ ಡಿಕೆ ಶಿವಕುಮಾರ್ ಅವರಿಗೆ ಡಿಕೆಶ್ ಕುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು ಷಡ್ಯಂತ್ರ ಇದೆ ಅಂತ ಅವ್ರ ಬಹಿರಂಗ ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಇಲ್ಲ ಈ ಷಡ್ಯಂತ್ರ ಇಲ್ಲ ಯಾಕೆ ಬಗ್ಗೆ ಚರ್ಚೆ ಮಾಡಿ ಅವ್ರು ಉತ್ತರ ಕೊಡ್ತಾರೆ ಅವ್ರು ಯಾಕೆ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ಬಹಿರಂಗ ಓಕೆ ಸದನದಲ್ಲಿ ಇದಾರೆ ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳಕ್ಕೆ ಪರವಾಗಿದ್ದಾರೆ ಅಂತ ಆ ನೂರ ಒಂದೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ ಮಾಡಿದ್ಮೇಲೆ ಅಧ್ಯಕ್ಷರೇ ನಾನು ಮುಖ್ಯಮಂತ್ರಿಗಳು ಮನೆಗೆ ಹೋಗಿದ್ದೆ ಅವರು ಕುಟುಂಬದವರು ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ ಎಸ್ ಐ ಟಿ ರಚನೆ ಮಾಡಿದ್ದೀರಾ ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನು ಬಹಿರಂಗಪಡಿಸಿ ಹೇಳಿ ಹೇಳ್ಬಿಟ್ಟು ಅದ್ರು ನಮ್ಮ ಮುಂದೆ ಅವರೇ ಅವ್ರ ಸೋದರ ಇರ್ಬೋದು ಅವರು ಅವ್ರು ಬಂದಿದ್ದವರು ನಾನಿದ್ದೇ ಹೊತ್ತಲ್ಲಿ ಅವ್ರು ಸಿ ಸಿ ಟಿವಿ ಧರ್ಮಾಧಿಕಾರಿ ಅವರ ಸೋದರ ಇರ್ಬೋದು ಅವರು ಆ ಸಿ ಸಿ ಟಿವಿ ತಕ್ಷ ನೋಡಿ ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಓಕೆ ಅಡ್ಡೇ ಸಮೇತ ಕೊಡ್ತೀವಿ ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ ರಾಜಕೀಯ ಮಾಡಕ್ ಹೊಟ್ಟವ್ರೆ ಐ ಟಿ ತನಿಖೆ ನೀಡಿಬೇಕು ಸತ್ಯ ಮೇಲೆ ಪ್ರಮುಖ

ನೀವು ತನಿಖೆ ನಡೀತಾ ಗೊತ್ತಾಗುತ್ತೆ ಅಲ್ಲೂ ರಾಜಕೀಯ ದಿಕ್ಕನ್ನೇ ತಪ್ಪಿಸ್ತಾ ಇದಾರೆ

ತಡ್ಕೊಂಡಿದ್ರಿ ಇನ್ನೊಂದು ಹದಿನೈದು ದಿವಸ ಇಪ್ಪತ್ ದಿವಸ ಸುಮ್ಕಿರ್ರಿ ಎಲ್ಲ ಬರುತ್ತೆ ಇಪ್ಪತ್ ದಿವಸ ತಡ್ರಿ ಶಿವಸ್ಥಳ ಪವಿತ್ರ ಸುಮ್ನೆ ರೀ ಸ್ವಲ್ಪ ಯಾಕಿದ್ರೆ ರಾಜಕೀಯ ಗೊತ್ತಿಲ್ಲ ಸುಲಿ ಬಾಲಕೇಶ್ವರೇ ಬಾಲಕಿಷ್ಟ ಮಾತಾಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಬಾಲ್ಕಿಷ್ಟ ಅಧ್ಯಕ್ಷೆ ನೋಡಿ ಇದು ಈ ವಿಷಯ ಸಕಾರಾತ್ಮಕ ಚರ್ಚೆ ಆಗಲಿ ಒಂದು ಶಬ್ದ ಮಾತಾಡೋಕೆ ತಪ್ಪಿದೆ ಅದನ್ನ ನೋಡ್ಕೊಂಡು ಹೋಗ್ಬೋದು ಇನ್ನೊಂದು ಮಾತು ತಪ್ಪಿದೆ ಆ ಶಬ್ದ ಮತ್ತು ಈ ಭಾಷೆ ಅದ್ರ ಬಗ್ಗೆ ಈ ಸಬ್ಜೆಕ್ಟ್ ಅನುಗುಣವಾಗ ಚರ್ಚೆ ಆಗಲಿ ಅಧ್ಯಕ್ಷೆ ಓಮ್ ಮಿನಿಸ್ಟ್ರು ಬಾಳ ಸೀಸನ್ ಲೀಡರ್ ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ ಏನು ತನಿಖೆ ಯಾವ ಸಂದರ್ಭದಲ್ಲಿ ಪ್ರಾರಂಭ ಆಗ್ತದೆ ಏನಾಗ್ತದೆ ಅಂತ ಅದು ರೈಟೋ ರಾಂಗೋ ಏನಾಗಿದ್ಯೋ ಷಡ್ಯಂತ್ರ ಇದೆಯೋ ಒಳ್ಳೇದಿದ್ಯೋ ಕೆಟ್ಟದಿದೆಯೋ ಅಂಥೇಳಿ ಒಂದು ಕಂಪ್ಲೇಂಟ್ ಬಂದ ಮೇಲೆ ಓ ಕೋರ್ಟ್ ಮುಂದೆ ಮೇಲೆ ಯಾವುದೋ ಒಂದು ಬುರ್ಡೆನೋ ಮತ್ತೊಂದು ಹೋಗಿ ಇಟ್ಟಿದ್ಮೇಲೆ ಡೆಫಿನೆಟ್ಲಿ ಇಡೀ ಎಂಟೈರ್ ದೇಶ ನೋಡ್ತು ಟಿ ವಿ ಹೇಳ್ತು ಮತ್ತೊಂದಾದ ಮೇಲೆ ಸರ್ಕಾರ ಒಬ್ಬ ಸಬ್ ಸ್ಮಾಲ್ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರ್ ಮಧ್ಯದಲ್ಲಿ ಅಲ್ಲಿ ಲೋಕಲಲ್ಲಿ ಅವರೇ ಅಲ್ಲಿ ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡ್ತಾ ಇರ್ತಾರೆ ನಾಳೆ ಹೇಳ್ತೀರಿ ನೀವು ಅವ್ರು ಫುಲ್ ಕಂಟ್ರೋಲ್ ಇದ್ದಾರೆ ಮಂತ್ರಿಗಳಲ್ಲ ಹೋಗ್ತಾ ಇರ್ತಾರೆ ಚೀಫ್ ಮಿನಿಸ್ಟ್ರು ಹೋಗ್ತಾರೆ ಇನ್ನೊಬ್ರು ಚೀಫ್ ಮಿನಿಸ್ಟ್ರು ಕೂಡ ಇ ಆಸ್ ಹೈಯೆಸ್ಟ್ ರೆಸ್ಪೆಕ್ಟ್ ನಮ್ಮ ಸಿ ಎಲ್ ಪಿಲಿ ಈ ವಿಚಾರ ಪ್ರಸ್ತಾವನೆ ಮಾಡಿದಾಗ ಇದೇ ನಮ್ಮ ಗೌಡ್ರು ಗೌಡ್ರು ಮತ್ತು ನಮ್ಮ ಬೇಲೂರು ಗೋಪಾಲ್ ಕೃಷ್ಣರೆಲ್ಲ ಮಾಡಿದಾಗ ಯಾರ್ಯಾರು ಇದಕ್ಕೆ ಹಿನ್ನೆಲೆ ಏನು ಸುಳ್ಳು ಹೇಳಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಇದೆಲ್ಲ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಿದೆ ಅಂತ ಅಂದ್ಬಿಟ್ಟು ಈ ಅಶೂಡ್ ದಿ ಫ್ಲೋರ್ ಆಫ್ ದಿ ಹೌಸ್ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಇಲ್ಲ ಈಗ ನಮ್ಗೆ ಏನಂತಂದರೆ ಇದು ಒಬ್ಬ ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸ್ ಕೈಯಲ್ಲಿ ಇದನ್ನು ಈ ಸಂದರ್ಭದಲ್ಲಿ ಯಾಕೆ ಅಂತಂದರೆ ಇಟ್ ಇಸ್ ನಾಟ್ ಎಸ್ ಇದು ಇಡೀ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ ಇವ್ರಿಗೆ ಸ್ಟಾರ್ಟಿಂಗೇ ಹೇಳಿದ್ದಾರೆ ಇವ್ರಿಗೆ ಎಷ್ಟಿದೆ ಅಂದರೆ ಇವ್ರು ಪ್ರತಿ ವರ್ಷವೂ ಈಗ ಬಿಟ್ಬಿಟ್ರೆ ಅಷ್ಟೇ ಎರಡು ಮೂರು ವರ್ಷದಿಂದ ಪ್ರತಿ ವರ್ಷಕ್ಕೊಂದು ಸತಿ ಹೋಗಿ ಹತ್ತು ದಿನ ಇದೇ ಧರ್ಮಸ್ಥಳದಲ್ಲಿ ಟು ಟೇಕ್ ಆರೋಗ್ಯ ತಪಾಸಣೆ ಮಾಡಿಕೊಂಡು ಬಂದಿದ್ದಾರೆ ಯಾರೋ ನಮ್ಮ ಚೀಫ್ ಮಿನಿಸ್ಟ್ರು ಇ ಯಾಸ್ ದಟ್ ಬಿಲೀಫ್ ಹಾಂ ಇ ಎಸ್ ಇ ಎಸ್ ದಟ್ ಬಿಲೀಫ್ ಪ್ರತಿ ಒಂದ್ರಲ್ಲೂ ನಮಗೆ ರಾಜಕೀಯ ನಾನು ನಿಮಗೆಲ್ಲ ಹೇಳ್ತೆ ಹೇಳೋ ಒಂದು ನಿಮಿಷ ನಿಮ್ಗೆ ನಾನು ಹೇಳುದಂತಂದರೆ ಅವತ್ತು ಸ್ಟಾರ್ಟಿಂಗೇನೇ ನೀವು ಈ ತನಿಖೆ ಇದು ಎಸ್ ಐ ಟಿ ಬೇಕಾಗಿಲ್ಲ ಅಂತ ಹೇಳ್ಬೋದು ಈಗ ಹದಿನೈದು ದಿನ ಆದಮೇಲೆ ಅಲ್ಲ ಅಲ್ಲ ನೀವು ಏನು ಹೇಳಿ ಮಾತಾಡಿ ಲಸಿಯಾ ಮಾರೇ ಸ್ಯಾರೆ ಉಪಮುಖ್ಯಮಂತ್ರಿ ಹೇಳ ಅದನ್ನೇ ಹೇಳ್ತಾ ಇರೋದು ಸರ್ ಈಗ

ಮಾಧ್ಯಮ ಏನು ಈ ದೇಶದ ಜನರಿಗೆ ಕೊಡ್ತು ಆ ವಿಚಾರದಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ನಾನು ನೀವಿರ್ಬೋದು ಯಾರು ಷಡಂತ್ರ ಇರ್ಬೋದು ಎಮ್ ಎಲ್ ಎ ಸ್ಟೇಟ್ಮೆಂಟ್ ಇರ್ಬೋದು ಅವನು ಯಾವನೋ ಇನ್ನೊಬ್ಬ ಬೆಳಗ್ಗೆ ಸಾಯಂಕಾಲ ನಮ್ಮ ಇದು ಬಿ ಜೆ ಪಿ ನಾಯಕರು ಹೇಳಿರ್ಬೋದು ಚೀಫ್ ಮಿನಿಸ್ಟರ್ ಮೇಲೆ ಹೇಳಿರ್ಬೋದು ನನ್ನ ಮೇಲೆ ಹೇಳಿರ್ಬೋದು ಇನ್ನೊಬ್ಬರ ಮೇಲೆ ಹೇಳಿ ಎಲ್ಲ ಕೂಡ ಈಚೆಗೆ ಬರಬೇಕು ಇದನ್ನು ಸಂಪೂರ್ಣವಾಗಿ ಅಂಥೇಳಿ ಸರ್ಕಾರ ಅದು ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ ನಿಮಗೂ ಗೊತ್ತಿದೆ ಅವ್ರಿಗೂ ಗೊತ್ತಿದೆ ಇಲ್ಲೇನು ನಡೆದಿದೆ ಅನ್ನೋದು ಆಫೀಸರ್ಸು ಅವ್ರಿಗೂ ಇರ್ತಾರೆ ನಮಗೂ ಇರ್ತಾರೆ ಬಟ್ ಈ ಎಷ್ಟು ವರ್ಕ್ ಇನ್ ಎ ಸಿಸ್ಟಮ್ಯಾಟಿಕ್ ವೇ ಈ ಕಾಂಟ್ ಗೋ ಔಟ್ ಆಫ್ ದಿ ಲಾ ನಾಳೆ ಬೆಳಗ್ಗೆ ಇಲ್ಲಿ ಮಾಡೋಂಥ ಸ್ಟೇಟ್ಮೆಂಟ್ ನಾನು ತಿರ್ಗಾ ಇದ್ದೇನೆ ನೀವೇನೋ ಲೀಕ್ ಮಾಡಿಬಿಟ್ರಿ ಇಲ್ಲಿ ವಚನ ತೊಗೊಂಡಿದ್ದಾರೆ ನಾನು ಸತ್ಯನೇ ಹೇಳ್ತೀನಿ ನಾನು ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ ಕೆಲವು ಆಂತರಿಕವಾಗಿ ವಿಚಾರ ಮಾಡೋದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರು ಈ ಎಷ್ಟೇ ಓದ್ತ ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ದು ನೀವು ತೆಗೆದುಕೊಂಡಿರಿ ಕೆಲವು ಸಂದರ್ಭದಲ್ಲಿ ಯು ಪ್ಲೀಸ್ ವೆಯ್ಟ್ ಬಿ ಪೇಷನ್ಸ್ ನೀವು ನಾನು ನೀವು ಹೋಗ್ತಾ ಇದ್ದೀರಿ ಆಯಿತು ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ ನೀವು ಹೋಗಿದ್ರಿ ಪೂಜೆ ಮಾಡಿದ್ರಿ ಆಶೀರ್ವಾದ ಕೇಳಿದ್ರಿ ಸಿ ರಾಜಕಾರಣದಲ್ಲಿ ಧರ್ಮ ಇರಬೇಕೆ ಇವರದು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ದಿಸ್ ಇಸ್ ವಾಟ್ ಐ ಆಮ್ ಪಾಲಿಟಿಕ್ಸ್ ಇನ್ ದಿಸ್ ಪಾಲಿಟಿಕ್ಸ್ ವಿ ಆರ್ ದೇರ್ ನಮ್ಗೆ ನ್ಯಾಯ ಕೊಡಿಸ್ಬೇಕು ನಿಮ್ಗೆ ನ್ಯಾಯ ಕೊಡಿಸ್ಬೇಕು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದರೆ ಎಲ್ಲರೂ ಶಿಕ್ಷೆ ಆಗಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ್ ಕೇಸಲ್ಲಿ ಇಲ್ಲ ಟೆನಿಂಗ್ ಇನ್ವೆಸ್ಟಿಗೇಷನ್ಗೆ ವಿ ಆಲ್ ರೆಸ್ಪೆಕ್ಟೆಡ್ ಇಟ್ ಅಲ್ಟಿಮೇಟ್ಲಿ ಸಿ ಬಿ ಐ ಹೇಳ್ತು ಕೋರ್ಟ್ ಹೇಳ್ತು ನಥಿಂಗ್ ಇಸ್ ದೇರ್ ಅಂತ ಅಂದ್ಬಿಟ್ಟು ಯಾರು ಇಲ್ಲ ಅಂತ ಹೇಳಿದ್ರು ಏನೇನು ಸ್ಟೇಟ್ಮೆಂಟ್ಗಳಾಗಿದೆ ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇ ನೀವೇನು ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ ಇದನ್ನು ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ ನೇಮ್ ತಗೊಂಡ್ರು ನಾನಿಲ್ಲಿ ನೇಮ್ ತೊಗೊಳಕ್ಕೆ ಇಷ್ಟ ಇಲ್ಲ ನನಗೆ ವಿ ಆರ್ ಅಟ್ ಇಟ್ ಆಲ್ರೆಡಿ ಹೋಮ್ ಮಿನಿಸ್ಟರ್ ಗಿವನ್ ಅ ಡೈರೆಕ್ಷನ್ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು ಯಾವ ಕಾನೂನು ಉಪಯೋಗಿಸ್ಬೇಕು ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು ಆ ಕೆಲಸನ ಮೈ ಹೋಮ್ ಮಿನಿಸ್ಟರ್ ಇಸ್ ಯು ವಿಲ್ ಡೂ ದಿ ಜಾಬ್ ಹಾವ್ ಕಾನ್ಫಿಡೆನ್ಸ್ ಬಿ ಪೇಷಂಟ್ ಒಂದು ಮೂರ್ನಾಲ್ಕು ನಾಲ್ಕು ದಿನ ಸ್ವಲ್ಪ ಸುಮ್ಮನೆ ಅಲ್ಲ ನನಗೆ ಇಲ್ಲ ನಾನು